ರೊಕ್ಕ ಕೊಟ್ಟು ಬಂದೇನಪ್ಪ ಸರ್ಗಿ? ರೊಕ್ಕ ಕೊಟ್ಟು ಹೆಸರು ಬರ್ಸ್ತೇ ಇಲ್ಲ?
ಹ್ಞೂ ಯವ್ವ, ಕೊಟ್ಟು ಬಂದೀನಿ ಹೇಳ.
ಯಾರಿಗೆ ಗೊತ್ತ ಮತ್ತೆ ಕೊಟ್ಟು ಬಂದಿಯೋ ಏನ್ ಎಲ್ರು ಕಾಕೊಂಡು ಹೋಗಿಯೋ ಏನು ಅದನ್ನ ರೊಕ್ಕ ತಗೊಂಡು ಕಿಸಿದ್ರೆ ಏನ್ರ ಹಾ ಮಾಡಿ ಗಿಡಿ ಇಟ್ಟಿಯೋ ಯಾರಿಗೆ ಗೊತ್ತ? ಅದೇನ್ ಹತ್ತಿದ ಮಾತ.
ಇಲ್ಲವ, ಏನು ನಾವು ತಲೆಯಾಗ ಇಪ್ಪತ್ತೆಂಟು ಏನ್ರ ಒಂದು ಇಟ್ಕೊಂಡು ಕಿಸಿ ಏನೋ ಒಂದು ಮಾತಾಡ್ಕೊಂಡು ಕೂತ್ ಬಿಡ್ತೀವಿ ನೋಡಿ.
ಏನ್ ಮಾಡದಪ್ಪ, ಬರ್ತಾನ ಸಂಸಾರ ಮತ್ತೆ ಓಡಾಡ್ಬೇಕಲ್ಲ ಎಲ್ಲದಕ್ಕೂ. ಏನ್ ಮಾಡೋದೇನ ಈಗ ನೀವು ನಿಮ್ಗೆ ಗೊತ್ತಾಗದಿಲ್ಲ. ಹಾ ನಿಮ್ಗೆ ಗೊತ್ತಾಗದಿಲ್ಲ ಈಗ. ನಾ ನೀವು ಹೆಂಡ್ರು ಮಾಡ್ಕೊಂಡು ಸಂಸಾರ ಮಾಡ್ತಿರಲ್ಲ, ಅವಾಗ ಗೊತ್ತಾಕತಿ.
ಐ ಯವ್ವ, ನನ್ನ ಲಗ್ನ ಮಾಡ್ತೀಯ ಈಗ?
ಅಯ್ಯಯ್ಯ ಹಾ ಲಗ್ನ ಆಗು ಗಡಮಾಗ ನೋಡಿವ. ಮೊದಲ ಸೊಂಟದಾಗಿಂದು ಇದು ಟಾವಲ್ ಗಟ್ಟಿ ಕಟ್ಕೋ ಯಪ್ಪ, ಹಿಂದೊಂದ್ಸಲ ಲಗ್ನ ಆಲಕತ್ತಿತ್ತ.
ಏ ನಿನ್ನ ನೋಡಿಲ್ಲ, ಎಟ್ಟು ಒತ್ತಿಗೆ ಬಿಟ್ಟು ಬಿಗುತ್ತಿಗೆ ಏನದ ಗಂಟು ಹೊಡ್ಕೊಂಡಿನಿ, ಬಿಚ್ಚಿದ್ರ ಅದು ಎಟ್ಟು ಬಿಚ್ಚಿದ್ರು. ಹಾಂ, ಅದು ಬಿಚ್ಚಲಿಕ್ಕೆ ನಾನು ಲಗ್ನ ಮಾಡ್ತೀವ?
ಅಯ್ಯಯ್ಯ ಹೂನಪ್ಪ, ಹ್ಮ್ ಲಗ್ನ ಮಾಡ್ತೀನಿ ಅಂತ ಅದನ್ನೆಲ್ಲ ಟವಲ್ ಗಟ್ಟಿ ಕಟ್ಕೋ, ಬಿಸಿಲಾರ್ದಾಗ ಲಗ್ನ ಮಾಡ್ತೀನಿ ಅಂತ. ನಿಮ್ಮ ಅಪ್ಪ ಬರ್ಲಿ ಹೇಳ್ತೀನಿ, ಒಂದು ಕನ್ಯೆ ನೋಡೋನಿಗೆ ಲಗ್ನ ಮಾಡತ್ತ ಲಗ್ನ ಹಾಕಿನ ಲಗ್ನ ನೋಡ್ ಹೇಳ್ತೀನಿ. ಆ ಬಂದಂದ್ರ ನಿಮ್ಮ ಅಪ್ಪ ಹ್ಞೂ ಅಂತಂದ್ರ ಮಾಡೇ ಬಿಡುದು ಲಗ್ನ, ಅದ್ರಾಗೇನಿಲ್ಲ.
ಹೌದಾ ಯವ್ವ, ಖರೇನೆ? ಆಹಾ ನನ್ನ ಮದುವೆ ಅಂತೆ, ಓಹೋ ನನ್ನ ಮದುವೆ ಅಂತೆ, ಆಹಾ ನನ್ನ ಮದುವೆ ಅಂತೆ, ಓಹೋ ನನ್ನ ಮದುವೆ ಮದುವೆ ಅಂತೆ. ಅಲ್ಲಲ್ಲ
ಅಲ್ಲಲ್ಲ ಅದೇನ್ ಮಾಡ್ದಲ್ಲ ಮುಂದೆ ಹಾಡಾಡಿ.
ಏವ ಅದ ಮ್ಯೂಸಿಕ್ ಮ್ಯೂಸಿಕ್ ಅದು.
ಅಯ್ಯಯ್ಯ ನನ್ನ ಮ್ಯೂಸಿಕ್ ಅಲ್ಲ, ಮುಂದಿನ ಹಾಡು ಗೊತ್ತಿರ್ಲಿಕ್ಕಂದ್ರ ಹಂಗ ಅದು ಮ್ಯೂಸಿಕ್ ಬರ್ತದೆ ಏನು?
ಹ್ಞೂ ಮತ್ತ
ಅಯ್ಯ ಅದು ಏನು ಗೊತ್ತಾಗಲ್ಲ ಏನಯ್ಯಪ್ಪ ಸುಡ್ಗಾಡ. ಒಂದಿಟ್ಟು ದೊಡ್ಡವರಾಗಿ ಸಾಲಿಗೆ ಹೊಂಟ್ರನ್ನ ಏ ನಮ್ಮಂತ ಸಂಸಾರ ಮಾಡೋರ್ಗೆ ಶಾಣೆತನ ಹೇಳಕ್ ಕೊಡ್ತೀರಿ ಈಗಿನ ಮಕ್ಕಳು. ಏನ್ ಮಾಡೋದೇನು ನೀವ್ ಹೇಳೋದಕ್ಕೆ ಹೂ ಅನೇಬೇಕಲ್ಲ ನಾವು.
ಏನಂದೇವ?
ಏನಿಲ್ಲಪ್ಪ ಏನಿಲ್ಲ.
ಏನು ಅವ್ವ ಮಗ ಮಾತಾಡ್ಕೊಂಡ್ ತಣ್ಣ ಕೂತಿರಲ್ಲ, ಹ್ಮ್ ಜೋರಿದ್ದಂಗ ಅವ ಮಾತುಗಳು.
ಅಯ್ಯ ಏನ್ ಮಾತಾಡೋಣ, ಅದೇ ಅದ್ರ ಸಾಲಿದು ರೊಕ್ಕ ಕೊಟ್ಟು ಒಯ್ದು ಮಾಸ್ತರ್ಗಳು ಕೊಟ್ಟಿಲ್ಲಪ್ಪ ಅಂತ ಕೇಳಕತ್ತಿದ್ದೆ, ಅದೇ ಹೇಳ್ಕೊತಿದ್ದಿತ್ತದು.
ಹೌದು, ಏನಪ್ಪ ರಾಜ್ಕುಮಾರ,
ಏನಪ್ಪ?
ಏನು ರೊಕ್ಕ ಒಯ್ದು ಕೊಟ್ಟಿವೋ ಏನೇನು ಕುರ್ನಿನ್ ಮಜಾ ಮಾಡಿಯೋ?
ಇಲ್ಲಪ್ಪ, ಒಯ್ದು ಕೊಟ್ಟಿನಿ.
ಅಯ್ಯ ಇದೇನಪ್ಪ ಅಲ್ಲ ನೀ ಮಾತಾಡಕತ್ತಿದಿ, ಹಂಗೆ ಓಡೈತಲ್ಲ ಒಂದ್ ಮಾತು ಮಾತಾಡಿ.
ಅವ್ರದ್ದು ಏನಿದ್ರು ನಾಟಕ ನಿನ್ನ ಮುಂದೆ ಅಲ್ಲ, ನನ್ನ ಮುಂದೆ ಹೆಂಗ್ ನಡೀತದ? ನಡೀಲಾರ್ದಕ್ಕೆ ಓಡಿಲ್ಲ ಮಗ ಅವ.
ಮತ್ತ ಹೌದಾರ ಸೋಲ್ ಸಿಗ್ತೀವಲ್ಲ, ಅದಕ್ಕೆ ನಮ್ಗನ್ನ ಯಾಕಡೆ ಬೇಕು ಕಡೆ ಮಾತಾಡ್ಕೇಸಿ ನಮ್ಮ ಜೀವ ತಿತ್ತಾವ. ನಿನಗನ್ನ ಸಾಯ್ತಾರ ನೋಡು ಮನಸ್ಸುಗಳು ಇವು ಎರಡು.
ಹ್ಞೂ ಏನಪ್ಪ ಕಲ್ಲು, ಏನು ಇವತ್ತು ಎಲ್ಲಿ ಏನು ಸದಿಗಿದಿ ಎಲ್ಲಿ ಇಲ್ಲನು, ಕೆಲಸ ಪಿಲಸ ಏನೂ ಇಲ್ಲ, ಏನ್ ತಣ್ಣ ಕುತ್ತೆ ಬಿಟ್ಟಿಲ್ಲ ಒಂದ್ ವಾರ ಆಯ್ತು.
ಯಾ ನೀ ಹೇಳೋದ್ ಯಾಕೆ ಬೇಕು, ಇದ್ರ ಹೋಗೇ ಬಿಡ್ತಿದ್ದೆವು ಎಲ್ಲರಕ್ಕೆ ನೋಡಿ ಮನ್ಯಾಗ ಕೂತಿ ಕೇಳಕತ್ತಿ ಆ ಕಡೆ ಈ ಕಡೆ ಎಲ್ರು ಸರಿ ಗಿರಿ ಏನ್ ರಾವೇನಂತೇಳಿ. ಎಲ್ಲಿ ಕೇಳಿದ್ರು ಏನ್ ಕೆಲಸನೇ ಇರಲ್ಲಕತ್ತಾರ, ಸಣ್ಣ ಕೂತಿ ನಾವು ಹೆಂಗ್ ಮಾಡೋದು ಹಿಂಗದ ಮುಂದಿನ ಜೀವನ.
ಇರ್ಲಿಕ್ಕಂದ್ರೆ ಏನ್ ಮಾಡ್ದದ? ಹಂಗೆ ದೇವ್ರ ಹುಡ್ಸನ ಬಳಕೆನ ಹುಲ್ ಬಯಸ್ಲಾರ್ದ ಇರ್ತಾನ ನಾನು. ಏನ್ ಯಾಕಾಗಲಕ್ಕ ಒಂದು ಮಾಡೇ ಮಾಡ್ತಾನ ಅಲ್ಲೇನದ. ಚಿಂತೆ ಮಾಡ್ಕೊಂಡ್ ಕೂತ್ರ ಆಗುವ ಹೋಗುವ, ತಲೆ ಕಟ್ಸ್ಕೊಳಕ್ ಹೋಗ್ಬೇಡ, ಎಲ್ಲ ಆಗಂಗ ಹಾಕದ ಹೋಗಂಗ ಹೋಕ್ಕದ. ತಲೆ ಕಟ್ಸ್ಕೊಂಡ್ರೆ ಸುಮ್ನೆ ಜೀವನ ಹಾಳು ನೋಡು, ಮತ್ತೊಂದು ಏನಿಲ್ಲ.
ಹಾ ನೀ ಎತ್ತಿಯಪ್ಪ, ನೀ ಎತ್ತಿ ಖರೆ. ಏನ್ ಮಾಡೋದು ಇಲ್ಲಿ ಮನೆ ಸಂಸಾರ ಮಾಡಕ್ಕೆ ನಾ ಅಲ್ಲ, ಮತ್ತೆ ಎಲ್ಲಾದ್ರೂ ಬ್ಯಾನ್ ನನಗೆ ಇರ್ತದ, ನಿನಗೇನ್ ಇರ್ತದ? ಮಾಡಿಟ್ಗ ಉಣ್ತಿದಿ, ಉಂಡಿಕಿಸಿದ್ರೆ ಏನದ ಕುಂಡಿ ಕೈ ಎರ್ಸ್ಕೊಂಡ್ ಹೊರಗೆ ಹೋಗ್ತಿದಿ, ಮತ್ತೇನದ?
ಹೌದು, ಅಲ್ಲಲ್ಲೇ ಏನು ಮನ್ಯಾಗ ಅಡ್ಗೆ ಮಾಡಕ್ ನೀ ಅಂದ್ರ ತಂದ್ ಹಾಕೋರ್ ಯಾರು? ಹಾ ತಂದ್ ನಾ ಹಾಕಿದ್ರೆ ತಂದ್ ನಾ ಇಟ್ರೇ ಅಲ್ಲ ನೀ ಮಾಡ್ಬೇಕು. ಅವರೇ ಗಡಿಯ ಹೇಳಕ್ ಬಂದ್ರು ಎಲ್ಲಾನು ತಾನೇ ಮಾಡ್ತೀನಿ ನೋಡ್ಗಪ್ಪೆ.
ತಂದಿಟ್ರ ಅದನ್ನ ಮಾಡಿ ಹಾಕ್ಬೇಕಲ್ಲಪ್ಪ, ಮಾಡಿ ಹಾಕ್ಲಾರ್ದಿತ್ತಿರೇನು?
ತಿತ್ತಿ ಬಿಡು, ಇಲ್ಲ ಅಂತ ಹೇಳ್ದೇವನ. ನೀನೇ ಅಲ್ಲ ಎಲ್ಲ ಮಾತಾಡಕತ್ತಕ್ಕಿ ಹಗ್ಗ ಇವನು ಅವನು. ಅಲ್ಲ, ನಿಮ್ ಹೆಂಗಸರು ಬಾಯಿ ಒಂದು ಮಾತಾಡಿದ್ರೆ ಇಪ್ಪತ್ತು ಮಾತಾಡ್ತದ ನೋಡು. ಎಲ್ಲ ಹುಟ್ಟಿಸ್ಕೊಳ್ಳೋರು ನೀವೇ, ಮಾತಾಡೋರು ನೀವೇ, ಹಿಂದಡಿಸಿ ಗಂಡ್ಮಕ್ಳಿಗೆ ಬೈಯೋದು ನೀವೇ.
ಏನ್ ಮಾಡ್ತೀರಪ್ಪ ಸಂಸಾರದಾಗ? ಎಲ್ಲ ಚಂದ ಇದ್ರೆ ಚಂದ. ಏನ್ ಮಾಡ್ತ ನೋಡು, ಕೆಲ್ಸಕ್ಕೆ ಹೋಗುತ್ತಾನ ರಾಕಿಲ್ಲ, ರಾಕಿರ್ಲಿಲ್ಲ ಅಂದ್ರೆ ಹೊಟ್ಟೆ ತುಂಬಂಗಿಲ್ಲ. ಜೀವನ ಎಷ್ಟ್ ದಿನ ತಿಂತ ಬಡತನದಾಗೆ ಹೇಗದು ಜನ್ಮ ಸಾಕ್ ಸಾಕಾಗ್ ಹೋಗ್ಯದ ನನಗರೆ. ಹೆಂಗ್ ಮಾಡ್ಬೇಕು? ಈ ದುಡಿಯೋದು ತಿನ್ನೋದು ಅದಕ್ಕ ಅದಕ್ಕ ಎರಡು ಹವಾರಿ ಆಗ್ತದ. ಇನ್ ಮುಂದೆ ಎರಡು ಮಕ್ಳವ, ಅವ್ರ ಲಗ್ನ, ಅವ್ರ ಸಾಲಿ, ಅವ್ರ ಸಮುದಿ ಎಲ್ಲಾನು ಮಾಡ್ಬೇಕು. ವಿಚಾರ ಮಾಡಿದ್ರೆ ರಾತ್ರಿ ನಿದ್ದೆ ಹತ್ತಂಗಿಲ್ಲ.
ಏ ಅಟ್ಟೆ ಯಾಕೆ ತಲೆ ಕೆಡ್ಸ್ಕೊತಿರ್ಬೇಕು? ಹೇಳಕತ್ತಿಲ್ಲ ಅಣ್ಣ ನಾ ಹೇಳಕತ್ರ ನೀ ಮತ್ತೆ ಹೊಳಿ ಹೊಳಿ ಅದನ್ನೇ ಮಾತಾಡಿದ್ರೆ ಏನು ಹೇಳದಪ್ಪ ನಿನಗ?
ನುಡಿತೈತಿ ಮತ್ತೆ ಎಲ್ಲೂ ಇಲ್ಲ ನಾಳೆಗೆಲ್ಲ ಸುಲಭ ನುಡಿತೈತಿ. ಏನ್ ಮಾಡೋದಿನ್ನ ಅನ್ಭವಿಸ್ಲಕತ್ತಿ ಅಂದ್ ಬಳಕ ಮತ್ತ ತಾಪ ಹಾಕಿಸಿ ಬರ್ತಾ ಮಾತುಗಳು. ಏನ್ ಮಾಡೋದು ಏನ್ ಬಿಡೋದು, ಈ ಹೆಂಗ್ ಮಾಡ್ಬೇಕು ಅನ್ನಂಗ ಆಗ್ಯದ ಜೀವನ. ಒಂದು ಮಗಳೈತಿ ಕೊಡ್ತಗೊಳು, ಈಗ ಇಟ್ಟೆಲ್ಲ ತುಟ್ಟಿ ಆಗ್ಯದಂದ್ರ ಮುಂದಿನ ಎಟ್ಟಾಲಕ್ಕಿಲ್ಲ. ಈಗ ಏನೋ ಓದಾಕತ್ತಾಳ, ಮುಂದ ಗಂಡ ಮಾಡಿ ಕೊಡೋತಿಗೆ ಏನ್ ರೇಟ್ ಗಳಿಸ್ಬೇಕು ಇಡ್ಬೇಕು ಅನ್ನೋದು ಒಂದು ಇರ್ತೈತಿ ಖರೆ. ಅದು ಏನ್ ಆಗನೆ ಒಲ್ ತೋಡು, ಏನ್ ಮಾಡ್ತಿ?
ಅಲ್ಲಲೇ ಏನು ಕಾಯಂ ಜೀವನ ಹಿಂಗೆ ಇರ್ತದನ?
ಹಿಂಗೆ ಇರಲ್ ಖರೆ. ಏನು ಹೆಂಗ ಏನು ಒಂದು ತಿಳಿಲಾರ್ದಂಗೆ ಆಗ್ಯದ ನನಗರೆ.
ಏ ಎಲ್ಲದಕ್ಕೂ ಮಿಕ್ಕಿದ ಕದವಲ್ಲ ಸಂಘಗಳು. ಸಂಘಗಳದ ರೊಕ್ಕ ತೆಗೆದು ರೊಕ್ಕ ತೆಗಿಸಿ ಏನ್ ಮಾಡೋದ್ ಮಾಡೋದು, ಮತ್ತೆ ಅವ್ರ ಒದ್ದಾಡ್ಕೋತ ಜಗಳ ಮಾಡ್ಕೋತ ತುಂಬ್ಕೋತ ಹೋಗುದಪ್ಪ, ಮತ್ತೇನ್ ಮಾಡೋದೇನು?
ಅಯ್ಯ ನೋಡಿಗ ಸಂಘನ ನೆನಪಾಯ್ತು ನನಗ. ಕಟ್ಟಬೇಕು ಇವತ್ತು ರೊಕ್ಕ ಹೋಗಿಸಿದ್ರ ಬರ್ತಾನ ಸಂಗಿನವ. ಹೋಗ್ಬೇಕೀಗ ಅಲ್ಲಿ ಇವ್ರ ಮನೆ ಬಲ್ಯಾಕ ಹೋಗ್ಬೇಕು ನಾವೀಗ.
ಹೌದಾ? ಎಟತಿ ಬರ್ತಾನ?
ಏಟಾಗಿದೆ ಟೈಮ್? ಹನ್ನೊಂದಕ್ಕ ಹಂಗ ಬರ್ತಿರ್ಬೇಕು. ಹತ್ತು ಹತ್ತಾಗ್ಯದ ಈಗ, ಹತ್ತಲ್ಲ ಕುಂದನ ಹನ್ನೊಂದಕ್ಕ ಹಂಗ ಬರ್ತಾನ. ಹೋಗ್ಬೇಕೀಗ. ಬುಕ್ಕುಗಳೆಲ್ಲ ನನ್ನ ಬಲ್ಯಕ್ಕೆ ಯಾವತ್ತು ತಗೊಂಡ್ ಹೋಗ್ಬೇಕು. ಆ, ಎಲ್ಲಿ ಎಲ್ಲಿ ಅದಾವ, ಎಲ್ಲಿ ಇಟ್ಟಿನಿ ನನಗೆ ಜಾಸ್ತಿ ಇಲ್ಲ ಬುಕ್ಕುಗಳು.
ಅಲ್ಲ ಹೋಗ್ಬೇಕು ಹೋಗ್ಬೇಕಲ್ಲ, ಎಲ್ಲಿ ಹೋಗ್ಬೇಕು? ಎಲ್ಲಿ ಬರ್ತಾನ ಸಂಗಿನವ?
ಅಯ್ಯ ಇವ್ರ ಮನೆ ಮುಂದೆ, ಆಕಿ ನೀಲ ಅವ್ರ ಮನೆ ಮುಂದೆ ಅಲ್ಲೇ ಕುಂದಿರ್ತಾನ.
ಹೌದಾ? ಟೈಮ್ ಆಗ್ಯದ ನೋಡಿ, ಹೋಗಿ ತುಂಬ ಬರ್ತೀರಿ, ತುಂಬ ಹೋಗು.
ರೊಕ್ಕ ಮತ್ತೆ ಹೋಗ್ತೀನ, ಬರೀ ಹೋಯ್ತು ಬರ್ತೀವಿ ತುಂಬ ಅಂದ್ರ ರೊಕ್ಕ ಏನಾಗ ಕೊಟ್ಟಿದ್ದೆ ನನ್ನ ಬಲ್ಯಾಕ ಹೋಯ್ತು ತುಂಬ ಅಲ್ಲಕ್ಕ.
ಅರೇ ಇವನೈತಿ ಅಲ್ಲ, ನಾನು ನೆನಪು ಮಾಡ್ದಾಗೆ ಮತ್ತೇನದ ಈ ಸಂಘ ಮತ್ತೆ ಕೂತಿದ್ ನೋಡ ಅಂತಂದು ಮತ್ತೆ ನನಗೆ ಬೈತಾನಲ್ಲಿ.
ಮತ್ತೆ ಸಂಘ ನಾನು ಮತ್ತೆ ಹೇಳ್ತೀನಿ, ರೊಕ್ಕ ತಗೋ ಹೋಗಿ ಇಡೀ ತುಂಬ ತಾನ ಅಲ್ಲಿ ಹೋಯ್ತು ತುಂಬ ಬರ್ತೀವಿ, ತುಂಬ ಹೋಗತ್ತಿ. ಮತ್ತೆ ರೊಕ್ಕ ಕೊಡ್ಲಾರ್ದೆ ಎದ್ರಲ್ಲೇ ಹೋಯ್ತು ತುಂಬಲ್ಲ ಅಲ್ಲಿ ಏನ್ ಹೋಯ್ತು ತುಂಬಲಿ?
ಏ ಆಯ್ತು ಹಿಡಿ, ಆಮೇಲೆ ತಗೋ ಹೋಗು.
ಅಯ್ಯತ್ತ ಏಟತ್ತಿದ್ರು ಬಿಡ್ಲಾರ್ಕಂತ ಹೋಗಬೇಕು, ಹೋತ್ನಿ.
ಇವತ್ತು ತಗೋ ಹಿಡಿ.
ಆಯ್ತು, ನಂಗೆ ತುಂಬ ಬರ್ತೀನಿ ತಡಿ ಜರ.
ಆಯ್ತಾ, ಹೋಗಿ ಬಾ, ಜಲ್ದಿ ಬಾ, ಮತ್ತೆ ಅಲ್ಲೇ ಕುಂದ್ರು ಬೇಡ ಮಾತು ಸುತ್ತ.
ಅಯ್ಯ ಮಾತು ಹೋಗ್ತದ ಕುಂದ್ರಲಾಗ ಇಲ್ಲ, ಸುಮ್ ಕುಂದಿರ್ತೀನಿ. ಅಲ್ಲಿ ಇಪ್ಪತ್ತು ಮಂದಿ ಇರ್ತಾರೆ, ಮತ್ತೆ ಯಾರು ಕೊಟ್ರೆ ಯಾರು ಬಿಟ್ರೆ ಎಲ್ಲ ಒಬ್ರಿಗೊಬ್ರು ಕೇಳಿ ಮಾಡಿ ಬರಿಸಿ ಬಗ್ಸಿ ಬರ್ಬೇಕಾಗ್ತದ. ಹೆಸರು ಬರಿಸಿ ಏನೋ ಕೊಡೋಣ ಹಂಗೆ ಬಂದ್ರ ಹಿಂದರ್ತಿ ಅವ್ರು ಬರ್ಕೊಳಿಕ ಹಿಂದರ್ತಿ ನೀವು ಕೊಟ್ಟಿಲ್ಲ ತಿಂದಿರ್ತಾರೆ, ಅವಾಗ ಏನ್ ಮಾಡೋದು?
ಏ ಆಯ್ತು ಬರೀ ಹೋಗು, ಏನ್ರ ಮಾಡಿ ಹೋಗು. ಇವ್ನು ಹೇಳ್ತಿ ಎಲ್ರ ಹೆಣ್ಮಕ್ಳು ಬೈ ಹತ್ತದಕ್ಕದ ನಮ್ಮ ಗಂಡ್ಮಕ್ಳಿಗೆ. ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮತ್ತ ಅದಿರ ತಿಳಿಸಿ ತಿಳ್ಕೊಂಡಿಸಿದ್ರ ಈಗ ಒಂದ್ ಎರಡು ಮಾತು ಮಾತಾಡ್ತೀನಿ ರೀ. ನೋಡ್ರಿ, ಸ್ವಲ್ಪ ಜನ ನೋಡಾಕತ್ತೀರಿ ವಿಡಿಯೋ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಾಕತ್ತೀರಿ. ನಿಮ್ಮ ಕತಿ ಹೆಂಗೆ ಅನಿಸ್ತಾ ತಿಳಿಸಿ ಕಮೆಂಟ್ನಾಗೂ ತಿಳಿಸಲಾಗಿರಿ. ನೋಡಿದ ಮೇಲೆ ಲೈಕ್ನು ಮಾಡಲಾಗಿರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೋಡೋರು ಭಾಳ ಅಂದ್ರೆ ಭಾಳ ಕಷ್ಟಪಟ್ಟು ಮಾಡ್ತಿರ್ತೀವಿ ರೀ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಹಂಗೆಲ್ಲ ನೀವು ನೋಡಿ ಸುಮ್ಮನೆ ಕೂತ್ರೆ ನಾವು ಏನು ತಿಳ್ಕೊಬೇಕ್ರಿ? ಕತೆ ಇಷ್ಟ ಆಗ್ಯದ ಇಲ್ಲ ತೈಸಿ ನಮಗಾರ ಹೆಂಗೆ ಗೊತ್ತಾಗಬೇಕು? ನೀವು ಏನಾರ ಇಟ್ಟು ತಿಳಿದು ನಿಮಗೆ ಏನಾರ ಕತೆ ನೋಡಿದ್ರೆ ಏನು ಅನ್ಸ್ ನಿಮಗೆ ಇಷ್ಟ ಆಗಿರ್ಲಿಲ್ಲ ಅಂದ್ರೆ ಇಷ್ಟ ಆಗಿಲ್ಲ, ಚೆನ್ನಾಗಿಲ್ಲ ಅಂತ ಹೇಳಿ ಕಮೆಂಟ್ ಮಾಡ್ರಿ, ಪರವಾಗಿಲ್ಲ. ನಾವೇನು ಬೇಸರ ಮಾಡ್ಕೊಳಂಗಿಲ್ಲ ರೀ. ಆದ್ರೆ ನೋಡ್ರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಇದು ಇನ್ನೊಂದು ರೀ, ನಂದು ಇನ್ನೊಂದು ಚಾನಲ್ ಹತ್ತೀನಲ್ರಿ. ವಿಡಿಯೋ ಬಿಟ್ಟಾಕರ ತೆಳಗ ಒಂದು ಮೋರ್ ಅಂತ ಹೇಸಿದ್ರೆ ತೆಳಗ ನಾವು ಬರ್ದು ಏನು ಹೆಡ್ಲೈನ್ ಬರ್ದಿರ್ತೀವಲ್ರಿ, ಅದ್ರ ತೆಳಗ ಒಂದು ಮೋರ್ ಅಂತ ಹೇಸಿದ್ರೆ ಅಕ್ಷರ ಇರ್ತದೆ ರೀ ಇಂಗ್ಲೀಷ್ನಾಗ. ಅದನ್ನು ಕ್ಲಿಕ್ ಮಾಡಿದ್ರೆ ಅದ್ರ ತೆಳಗಡೆನೆ ಇನ್ನೊಂದು ಚಾನಲ್ದು ಏನದ ನಾನು ಲಿಂಕ್ ಕೊಟ್ಟಿರ್ತೀನಿ ರೀ. ದಯವಿಟ್ಟು ಇದಕ್ಕೆ ಸಪೋರ್ಟ್ ಮಾಡ್ದಂಗೆ ಅಲ್ಲೂ ಹೋಗಿ ಸಪೋರ್ಟ್ ಮಾಡಿರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಸಪೋರ್ಟ್ ಮಾಡೋರು ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ರೀ.